ನನಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, 1ನೇ ಕೊರಿಂತಿ 2ನೇ ಅಧ್ಯಾಯ 12ನೇ ವಚನ. ದೇವರ ಆಲೋಚನೆಗಳನ್ನು ದೇವರ ಆತ್ಮನ ಹೊರತು ಬೇರೆ ಯಾರೂ ಗ್ರಹಿಸುವುದಿಲ್ಲ. ದೇವರ ಆಲೋಚನೆಗಳು ದೇವರ ಆತ್ಮನ ಹೊರತು ಬೇರೆ ಯಾರೂ ಗ್ರಹಿಸುವುದಿಲ್ಲ. ನಮಗೆ ದೇವರು ಕೃಪೆ ಕೊಟ್ಟಿದ್ದಾನೆ. ಯುಗ ಸಮಾಪ್ತಿವರೆಗೂ ನಮ್ಮ ಸಂಗಡ ಇರ್ತಾನ ಅಂತಂದು ಮಾತು ಕೊಟ್ಟಿದ್ದಾನ. ಮಾತು ಕೊಟ್ಟಿದ್ದ ದೇವರು ಅದನ್ನು ನೆರವೇರಿಸೋಕ್ಕೆ ಶಕ್ತವಂತನು. ದೇವರ ಆಲೋಚನೆಗಳು ದೇವರ ಆತ್ಮನಿಗೆ ಗೊತ್ತಾಗ್ತವೆ. ಅಂದರೆ ದೇವರ ಆತ್ಮನು ನಮಗೆ ತಿಳಿಸುತ್ತಿರುವ ಎಲ್ಲ ವಿಷಯಗಳನ್ನು ನಾವು ಗೂಢವಾಗಿ ನಂಬಬೇಕು, ಮುಂದಕ್ಕೆ ನಡೆಯಬೇಕು. ಯಾಕೆಂದರೆ ಯೇಸು ಕ್ರಿಸ್ತನು ಸಿಲುಬೆ ಹತ್ತಿ ರಕ್ತ ಸುರಿಸಿದಾಗ ನಾವು ಪ್ರಾಣದಿಂದ ರಕ್ಷಿಸಲ್ಪಟ್ಟೆವು. ಇಲ್ಲಂದರೆ ಎಲ್ಲರೂ ಪಾಪದಲ್ಲಿ ಸಾಯಬೇಕಾಗಿತ್ತು. ಪಾಪದ ಪಾಲಿಗೆ ಸತ್ತವರಾಗಿದ್ದಾಗ ನಾವು ದೇವರ ಕೃಪೆಯಿಂದ, ದೇವರು ಮಾಡಿದ್ದ ಕೃಪೆಯಿಂದ ನಮಗೆ ಈ ದಿನವೂ ಸಮಾಧಾನ ಸಿಕ್ತು, ರಕ್ಷಣೆ ಸಿಕ್ಕಿತು. ಈ ರಕ್ಷಣೆ ಎಲ್ಲರಿಗೂ ಸಿಗಬೇಕಂತ ನಿಮ್ಮ ಮನಸ್ಸು ಪರಿಮಳಿಸಬೇಕು. ದೇವರ ಆಲೋಚನೆಗಳು ದೇವರ ಆತ್ಮನ ಹೊರತು ಬೇರೆ ಯಾರೂ ಗ್ರಹಿಸುವುದಿಲ್ಲ. ದೇವರ ಆತ್ಮ ನೀವು ಹೊಂದಿದ್ದೀರಾ? ದೇವರ ಆತ್ಮದಿಂದ ನೀವು ಹೊಂದಿದ್ರೆ ದೇವರ ಕೃಪೆ ನಿಮಗೆ ಸಿಗುತ್ತೆ. ರೋಮ 2 12ನೇ ಅಧ್ಯಾಯ 2ನೇ ವಚನ. ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಯೋಚನೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಇಹಲೋಕ ನಡವಳಿಕೆಗಳನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿರಿ. ನಿಮ್ಮ ದೇಹಗಳನ್ನು ಮೀಸಲಾಗಿ ಯೋಚಿಸುವುದಕ್ಕಾಗಿ ಸಜೀವ ಯಜ್ಞ ಆಗಿ ನೀವು ಅರ್ಪಿಸ್ಕೊಳ್ರಿ. ಇದೇ ವಿವೇಕಪೂರ್ವಕವಾದ ಆರಾಧನೆ. ಆರಾಧನೆ ನಿಮ್ಮ ಹೃದಯಗಳನ್ನು ನೀವು, ನಿಮ್ಮ ದೇಹವು ಯೇಸುಪ್ರಭುವಿನಿಗೆ ಆಲಯವು. ಈ ಆಲಯವು ಹೆಂಗೆ ಕಾಪಾಡ್ಕೋಬೇಕು? ಪರಿಶುದ್ಧವಾಗಿ ಕಾಪಾಡ್ಕೋಬೇಕು. ನಿಮಗೆ ದೇವರು ಮಾತು ಹೇಳ್ತಾರೆ, ಸ್ವರವು ನಿಮಗೆ ಬರುತ್ತೆ. ಆ ಸ್ವರವು ನಿಮಗೆ ಬಂದಾಗ ನೀವು ಆ ಸ್ವರವನ್ನು ಕೇಳಿ ಸಂತೋಷದಿಂದ, ಆನಂದದಿಂದ ದೇವರ ಮಾತಿಗೆ ಬೆಲೆ ಕೊಟ್ಟು, ದೇವರ ದರ್ಶನಕ್ಕೆ ಬೆಲೆ ಕೊಟ್ಟು ಮುಂದಕ್ಕೆ ಸಾಗಬೇಕಂತ ದೇವರು ಆಲೋಚನೆ. ದೇವರ ಆಲೋಚನೆಗಳು ದೇವರ ಆತ್ಮನಿಗೆ ಹೊರತು ಬೇರೆ ಯಾರೂ ಗ್ರಹಿಸುವುದಿಲ್ಲ. ನಾವು ಪ್ರಾಪಂಚಿಕವನ್ನು ಹೊಂದಿದ ದೇವರು ನಮಗೆ ದಯಪಾಲಿಸಿದನು. ಪ್ರಾಪಂಚಿಕ ಆತ್ಮವನ್ನು ನಾವು ಹೊಂದಿದೆವು. ದೇವ ಕೃಪಾವರಗಳಿಂದ ತಿಳಿಸುವುದಕ್ಕಾಗಿ ದೇವರಿಂದ ಬಂದ ಆತ್ಮವೊಂದೇ ಹೊಂದಿದ್ದೆವು. ದೇವರಿಂದ ಬಂದ ಆತ್ಮವನ್ನೇ ಹೊಂದಿದ್ದವು. ಅದನ್ನು ಹೇಗೆ ಪಡಿಬೇಕು ನಾವು? ಈಗ ನೋಡ್ರಿ, ದೇವರ ಮೇಲೆ ನಂಬಿಕೆ ಇಡಬೇಕು. ದೇವರು ಮಾಡಿದ ಎಲ್ಲ ಕೆಲಸಗಳನ್ನು ನಾವು ಗ್ರಹಿಸಬೇಕು. ದೇವರ ಆತ್ಮವು ಮಾಡೋ ಕಾರ್ಯಗಳನ್ನು ನಾವು ನಂಬಬೇಕು. ನೋಡ್ರಿ, ಒಂದು ಸ್ತ್ರೀ ಇದ್ದಾಳೆ ಯೆರಿಕೋ ಗೋಡೆ ಮೇಲೆ. ಅವಳು ಸೂಳೆ ಕೆಲಸ ಮಾಡ್ತಾ ಇದ್ಲು. ಸೂಳೆಯಾಗಿ ಜೀವಿಸುತ್ತಾ ಇದ್ದಾಗ ಯೆಹೋಶುವ ಇಬ್ಬರನ್ನು ಕಳಿಸಿದ. ಹೋಗಿ ನೋಡ್ಕೊಂಬರ್ರಿ, ಹೇಗೆ ನಾವು ಯುದ್ಧ ಮಾಡಬೇಕು, ಹೇಗೆ ನಾವು ಮುಂದಕ್ಕೆ ಹೋಗಬೇಕು, ಯೆರಿಕೋವನ್ನು ಹೇಗೆ ಸ್ವಾಧೀನ ಮಾಡ್ಕೋಬೇಕು ಅಂತ ಕಳಿಸಿದರೆ, ಅಲ್ಲಿ ಇದ್ದವರು ರಾಜನಿಗೆ ಆಜ್ಞೆ ಮೇರೆಗೆ ಬಂಟಗಳು ಬಂದ್ಬಿಟ್ರು. ಹುಡುಕ್ತಾ ಇದ್ದಾರೆ, ಸೂಳೆ ಮನೆಯೆಲ್ಲ ಹುಡುಕ್ತಾ ಇದ್ದಾರೆ. ಆದರೆ ರಾಹಾಬಳು ಬಚ್ಚಿಕಳು. ಇವರಿಬ್ಬರನ್ನು ಯೆಹೋಶುವ ಕಳಿಸಿದ ಇಬ್ಬರ ಭಟ್ರನ್ನು ಬಚ್ಚಿಕ್ಕಿದ್ಲು. ಯೆಹೋಶುವ ಕಳಿಸಿದ ಇಬ್ಬರು ಮನುಷ್ಯರನ್ನು, ದೂತರನ್ನು ಬಚ್ಚಿಕ್ಕಿದ ಮೇಲೆ ಈ ಭಟರು ಬಂದು, ಯೆರಿಕೋ ರಾಜನ ಭಟರು ಬಂದು ನೋಡ್ತಾ ಇದ್ದಾರೆ. ನೋಡ್ತಾ ಇದ್ದರೆ ಬಂದಿದ್ದು ನಿಜವೇ, ಹೇಗೆ ಬಂದಾರ ಹಾಗೆ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಆಗ ಅದನ್ನು ನಂಬಿದ ಕೂಡಲೇ ಅವರು ಹೋಗ್ಬಿಡ್ತಾರೆ. ಹೋಗಿದ ಮೇಲೆ ಅವ್ರಿಗೆ ಏನು ಹೇಳ್ತಾ ಇದ್ದಾಳೆ ಗೊತ್ತಾ? ಅಂದರೆ ದೇವರು ಮಾಡಿದ ಅದ್ಭುತ ಕಾರ್ಯಗಳನ್ನು ನಾವು ನೆನೆಸ್ಬೇಕು, ಗ್ರಹಿಸಬೇಕು, ಮುಂದಕ್ಕೆ ನಡಿಬೇಕು, ದೇವರನ್ನ ಸ್ತುತಿಬೇಕು, ನಮ್ಮ ದೇಹಗಳು ದೇವರಿಗೆ ಮೀಸಲಾಗಿ ಅರ್ಪಿಸಬೇಕು, ಸಜೀವ ಯಜ್ಞವಾಗಿ ಅರ್ಪಿಸಬೇಕು. ಇದೇ ವಿವೇಕಪೂರ್ವಕವಾದ ಆರಾಧನೆ. ಈಗ ರಾಹಾಬಳು ಏನು ಮಾಡ್ತಾ ಇದ್ದಾಳೆ? ನೀವು ಕೆಂಪು ಸಮುದ್ರವನ್ನು ದಾಟಿ ಬಂದಿದ್ದೀರಪ್ಪ, ಒಣ ನೆಲದ ಮೇಲೆ ಬಂದಿದ್ದೀರಾ. ಅವಳು ಸೂಳೆ ಆಗಿದ್ರಿಗೂ ದೇವರ ಮಾತುಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಗಟ್ಟಿಯಾಗಿ ಹಿಡ್ಕೊಂಡಾರ ಇರೋರು ಇಂದಿನ ದಿವಸ ಯಾರಾದರೂ ಸಹ ದೇವರವರನ್ನು ಬಲಪಡಿಸ್ತಾನೆ, ಸ್ಥಿರಪಡಿಸ್ತಾನೆ, ಸಿದ್ಧಪಡಿಸ್ತಾನೆ. ಏಕೆ ಕೆಂಪು ಸಮುದ್ರದಿಂದ ಬಂದಿರಪ್ಪ ಅಂತ ನಂಬಿದಾಳೆ. ಕೆಂಪು ಸಮುದ್ರದಿಂದ ಬಂದಿದ್ದ ರಾಹಾಬಳು ಪಾಪದ ಕೋಟೆಗಳು ಬಿದ್ದು ಹೋಗ್ಬಿಟ್ಟಿದವು. ಅವ್ರ ಹೃದಯದಲ್ಲಿರುವ ಪಾಪದ ಕೋಟೆಗಳು ಬಿದ್ದು ಬಿಟ್ಟಿದ್ದವು. ಯಾರ ಹೃದಯದಲ್ಲಿ? ವೇಶ್ಯರಿ. ಅವಳು ಮಲ್ಕೋಬೇಕು ದುಡ್ಡು ಕೊಟ್ರ. ವೇಶ್ಯ ಆಗಿರುವಾಗ ದೇವರನ್ನು ಆಶ್ರಯಿಸಿದಳ, ದೇವರು ಆಲೋಚನೆಗಳ ಗ್ರಹಿಕೆ ಮಾಡಿದಳ. ದೇವರ ಆಲೋಚನೆಗಳಿಂದ ಅವಳು ಏನು ಮಾಡ್ತಾ ಇದ್ದಾಳೆ? ಕೆಂಪು ಸಮುದ್ರ ಎರಡಾಗಿದೆ, ಅದರಿಂದ ನೀವು ಒಣದ ನೆಲ ಮೇಲೆ ಬಂದಿದ್ದೀರಪ್ಪ ಅಂತಂದು ಅವ್ರು ಕೇಳ್ತಾ ಇದ್ದಾರೆ. ಆಗ ನೋಡ್ರಿ, ಪಾಪದ ಕೋಟೆಗಳು ಬಿದ್ದೋಗ್ಬಿಟ್ಟದು. ಯಾರ ಹೃದಯದಲ್ಲಿ? ರಾಹಾಬನ ಹೃದಯದಲ್ಲಿ. ರಾಹಾಬಳು ಯೆರಿಕೋ ಗೋಡೆ ಮೇಲೆ ಸೂಳೆಯಾಗಿದ್ದಾಗ ದೇವರನ್ನು ನಂಬಿದಳು. ನಂಬಿಕೆಯಿಂದ ದೇವರ ಪ್ರೀತಿಯನ್ನು ಸ್ವಾತಂತ್ರಿಸಿಕೊಳ್ಳಿರಿ. ಇಂದಿನ ದಿವಸ ನಮಗೆ ನಂಬಿಕೆ, ನಂಬಿದ್ರೇ ದೇವರ ಕೃಪೆ ಸಿಗುತ್ತೆ, ದೇವರ ಕೃಪಾವರಗಳು ನಮಗೆ ಸ್ವಂತ ಆಗುತ್ತವೆ. ಈಗ ಕೆಂಪು ಸಮುದ್ರದಿಂದ ಬಂದಿರಪ್ಪ ಅಂತಂದು ಹೇಳಿದ್ದವಳು ಶೀಘ್ರವಾಗಿ ಅವ್ರನ್ನ ಕಳಿಸ್ಬಿಟ್ಟಿದ್ದಾಳೆ. ಆದರೆ ಒಂದು ದಿನ ಬಂದಿತು, ಯೆರಿಕೋ ಗೋಡೆಗಳು ಬಿದ್ದು ಹೋಗ್ಬಿಟ್ವು. ಯೆರಿಕೋ ಗೋಡೆಗಳು ಎಲ್ಲ ಬಿದ್ದು ಹೋಗ್ಬಿಟ್ವು, ಹಾಳಾಗ್ಬಿಟ್ವು. ಅದರಲ್ಲಿ ಹೋಗಿ ಇಸ್ರಾಯೇಲ್ ಪ್ರಜೆಗಳು ಯುದ್ಧ ಮಾಡಿದ್ದಾರೆ. ನಿನ್ನ ಹೃದಯದಲ್ಲಿ ಪಾಪದ ಗೋಡೆಗಳು, ಪಾಪದ ಕಟ್ಟಡಗಳು, ಪಾಪಭರಿತವಾದ ಆಲೋಚನೆಗಳು, ಊಹೆಗಳು ಇವೆಲ್ಲ ಬಿದ್ದೋಗ್ಬೇಕಂದ್ರೆ ಇನ್ನೇನು ಮಾಡಬೇಕು? ಯೇಸು ಕ್ರಿಸ್ತ ನನ್ನ ಹೃದಯದಿಂದ ಹೃದಯಪೂರ್ವಕವಾಗಿ ಆರಾಧಿಸಬೇಕು. ಯೇಸಪ್ಪ, ನನ್ನ ಪಾಪಗಳು ಕ್ಷಮಿಸು, ನನ್ನ ಪಾಪಗಳು ಕ್ಷಮಿಸು, ನನ್ನ ಪಾಪಗಳು ಕ್ಷಮಿಸು ಅಂತ ಆಯ್ಕೆ ಮಾಡ್ಕೋಬೇಕು. ನೀವು ಹೃದಯದಿಂದ ನಂಬಿದರೆ, ಯೇಸು ಕ್ರಿಸ್ತನು ಸತ್ತವರೊಳಗಿಂದ ಎದ್ದು ಬಂದನು ಅಂತ ನೀನು ನಂಬಿದರೆ ನಿನಗೆ ರಕ್ಷಣೆ ಸಿಗುತ್ತೆ, ಆನಂದ ಸಿಗುತ್ತೆ, ಸಂತೋಷ ಸಿಗುತ್ತೆ. ಈಗ ರಹಾಬಳು ಸಲ್ಮಾನನನ್ನು ಮದುವೆ ಮಾಡಿಕೊಂಡ್ಳು. ಸಲ್ಮಾನನನ್ನು ಮದುವೆ ಮಾಡಿಕೊಂಡು ಬೋಯಜನನ್ನು, ರಾಹಾಬಳಿಗೆ ಯಾರು ಹುಟ್ಟಿದ್ರು? ಸಲ್ಮಾನನಿಗೆ ರಾಹಾಬಳು ಮದುವೆ ಮಾಡಿಕೊಂಡ್ರ. ಈಗ ವ್ಯಭಿಚಾರ ಸ್ತ್ರೀ ಏನಾದ್ಲು? ಹೃದಯದಲ್ಲಿ ಪಾಪದ ಗೋಡೆಗಳು ಬಿದ್ದ ನಂತರ ಈಗ ಸಲ್ಮಾನಿಗೆ ಹೆಂಡತಿಯಾದಳು, ಬೋಯಜನಿಗೆ ಅವ್ವ ಆದಳು. ಬೋಯಜನು ಯಾರು? ದಾವೀದನ ಅಜ್ಜ. ಈಗ ಬೋಯಜು ರೂತಿಗೆ ಮದುವೆ ಮಾಡ್ಕೊಂಡ್ಮೇಲೆ ಒಬೇದನ ಕಂಡನು. ಒಬೇದನಿಂದ ಯೆಶಾಯ ಹುಟ್ಟಿದನು. ಯೆಶಾಯ ಮಗನೇ ದಾವೀದನು, ದಾವೀದ ಮಗನೇ ಯೇಸು ಕ್ರಿಸ್ತನು ನಮಗೆ. ಇದು ಸತ್ಯ ನಮಗೆ. ಏಕೆಂದರೆ ಪಾಪದ ಗೋಡೆಗಳು ಬಿದ್ದ ಮೇಲೆ ನಿನ್ನ ಹೃದಯದಲ್ಲಿ ದೇವರ ಪ್ರೀತಿ ತುಂಬಬೇಕು. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ. ನಮ್ಮ ಅಂತರಂದ್ರಿಯಗಳನ್ನು, ಹೃದಯಗಳನ್ನು ಶುದ್ಧಿ ಮಾಡಿದ ದೇವರೇ, ನಿಮ್ಮ ಸ್ವರವು ಕೇಳುವಂತೆ ಕಿವಿಗಳನ್ನು ಕೊಟ್ಟ ದೇವರೇ, ಮೀಸಲಾಗಿ ನಮ್ಮ ದೇಹಗಳನ್ನು ಅರ್ಪಿಸಿಕೊಳ್ಳೋ ದೇವರೇ, ಮೆಚ್ಚುಗೆಯಾಗಿ ಇರುವಾಗಾಗಿ ಸಜೀವ ಯಜ್ಞಗಾಗಿ ನಾವು ನಮ್ಮ ಹೃದಯವನ್ನು ಅರ್ಪಿಸುತ್ತಿದ್ದೇವೆ ತಂದೆ. ಇದೇ ನಿಮಗೆ ವಿವೇಕಪೂರ್ವಕವಾದ ಆರಾಧನೆ ತಂದೆ. ಸ್ತೋತ್ರ, ಸ್ತೋತ್ರ. ಯೇಸು ಕರ್ತನಿಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಸ್ತುತಿ ಕೋಟೆಗಳು ತಂದೆ, ಪಾಪದ ಕೋಟೆಗಳನ್ನು ಕೆಡವು ಬಿಡಬೇಕು. ಸ್ತುತಿಸಿದರೆ ತಂದೆ, ನಿಮ್ಮನ್ನು ಆರಾಧಿಸಿದರೆ, ಸ್ತುತಿ ಆರಾಧನೆ ಏನು ಮಾಡುತ್ತೆ? ಪಾಪದ ಕೋಟೆಗಳನ್ನು ಬಿದ್ದು ಬಿಡ್ತವೆ ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಇದೇ ವಿವೇಕಪೂರ್ವಕವಾದ ಆರಾಧನೆ. ನಮ್ಮ ಹೃದಯಪೂರ್ವಕವಾದ ದೇವರನ್ನು ಆರಾಧಿಸಿದರೆ ನಮ್ಮ ಪಾಪದ ಕೋಟೆಗಳು ಬಿದ್ದು ಹೋಗ್ತವೆ ತಂದೆ. ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.